ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 1st January 2025 ಬರ್ತಾ ಇದೆಯಲ್ಲ, ಅವತ್ತಿನ ದಿನ ಯಾವ್ಯಾವೆಲ್ಲ ರಿಚುವಲ್ಸ್ ಮಾಡಬೇಕು ಅಂತ ನಾನು ತುಂಬಾ ಈಸಿ ಅಂಡ್ ಸಿಂಪಲ್ ಆಗಿರುವಂತ ರಿಚುವಲ್ಸ್ ಹೇಳ್ತೀನಿ. ಇಡೀ ದಿನದಲ್ಲಿ ಯಾವಾಗ ಬೇಕಾದ್ರೂ ಈ ರಿಚುವಲ್ಸ್ನ ನೀವು ಮಾಡ್ಬೋದು. ಆಮೇಲೆ ಥ್ರೂ ಔಟ್ the year ನೀವು ಅಬಂಡೆನ್ಸ್ ಅನ್ನ ಕ್ರಿಯೇಟ್ ಮಾಡ್ಬೋದು ನಿಮ್ಮ ಲೈಫಲ್ಲಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಇದರಲ್ಲಿ ಆ ರಿಚುವಲ್ಸ್ ಅನ್ನ ನೀವು ಫಾಲೋ ಮಾಡ್ಬೋದು, ಆ ಟೆಕ್ನಿಕ್ಸ್ ಅನ್ನ ನೀವು ಫಾಲೋ ಮಾಡ್ಬೋದು. ಇಲ್ಲಿ ನಾನು ಸಂಕ್ಷಿಪ್ತವಾಗಿ ಕೊಟ್ಟಿದ್ದೀನಿ. ಈ ಟೆಕ್ನಿಕ್ಸ್ಗಳ ಲಾಂಗ್ ವಿಡಿಯೋ, ಡೀಟೇಲ್ಡ್ ಆಗಿರುವಂತ ವಿಡಿಯೋಗಳು ನನ್ನ ಚಾನಲ್ ಅಲ್ಲಿ ಇದೆ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ನೀವು ಅದನ್ನ ನೋಡಿ ಫಾಲೋ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸಂಕ್ಷಿಪ್ತವಾಗಿ ಯಾವ್ಯಾವ ಟೆಕ್ನಿಕ್ಸ್ ಅನ್ನ ಯೂಸ್ ಮಾಡ್ಬೋದು ಅನ್ನೋದನ್ನ ಹೇಳಿದ್ದೀನಿ. ಸೊ ಫಸ್ಟಿಗೆ ಆಗಿಲ್ಲ ಅಂತಂದ್ರೆ ಸೆಕೆಂಡಿಗೂ ಕೂಡ ನೀವು ಈ ಟೆಕ್ನಿಕ್ಸ್ ಅನ್ನ ಮಾಡ್ಬೋದು. ಬಟ್ ಆದಷ್ಟು ನೋಡಿ, ಫಸ್ಟ್ಗೆ ಇಡೀ ದಿನದಲ್ಲಿ ಯಾವಾಗ ನಿಮಗೆ ಟೈಮ್ ಸಿಕ್ಕತ್ತೋ ಆವಾಗ ಈ ಟೆಕ್ನಿಕ್ಸ್ ಅನ್ನ ಮಾಡಿ. ನಿಮಗೆ ಬೆಳಗ್ಗೆ ಎಚ್ಚರ ಆಗ್ತಿದ್ದಂಗೆನೆ ಕಣ್ ಬಿಡಬೇಡಿ. ಮೊದಲು ನೀವು 10 ಥಿಂಗ್ಸ್ ಯಾವ್ದ್ಯಾವ್ದಕ್ಕೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ ಅಂತ ಅಂದ್ಬಿಟ್ಟು ನಿಮ್ಮ ಮನ್ಸಲ್ಲೇನೆ ಸುಮ್ಮನೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳಿ. ಯಾಕಂದ್ರೆ ಗ್ರ್ಯಾಟಿಟ್ಯೂಡ್ ಅಷ್ಟು ಸಿಂಪಲ್ ಅಂಡ್ ಎಫೆಕ್ಟಿವ್ ಟೆಕ್ನಿಕ್ ಬೇರೆ ಯಾವುದೂ ಇಲ್ಲ. ನಿಮಗೆ ಯಾವ ಟೆಕ್ನಿಕ್ಕು ಮಾಡೋಕ್ಕಾಗಿಲ್ಲ ಅಂತಂದ್ರೆ ಇದೊಂದು ಸಿಂಪಲ್ ಗ್ರ್ಯಾಟಿಟ್ಯೂಡ್ ಟೆಕ್ನಿಕ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ರೆ ಸಾಕು, ಆಟೋಮೆಟಿಕಲಿ ನಿಮಗೆ ಆ ಯೂನಿವರ್ಸ್ ಇಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಹೋಗುತ್ತೆ. ಸೊ ಅಷ್ಟು ಪವರ್ಫುಲ್ ಅಂಡ್ ಎಫೆಕ್ಟಿವ್ ಇದು, ಸಿಂಪಲ್ ಆಗಿದೆ ಅಷ್ಟೇನೆ. ಸೊ ನಿಮ್ಮ ಜೀವನದಲ್ಲಿ 10 ಥಿಂಗ್ಸ್ ಯಾವ್ದ್ಯಾವ್ದು ಇದೆ ಅದಕ್ಕೆಲ್ಲದಕ್ಕೂ ನೀವು thank you ಅಂತ ಹೇಳಿ. ಸೊ ಸ್ಟಾರ್ಟ್ ಮಾಡುವಾಗ thank you, thank you, thank you universe ಅಥವಾ ಗಾಡ್, ನೀವು ಗಾಡನ್ನು ನಂಬ್ತೀರಾ ಆದ್ರೆ ಅಥವಾ ಯಾರನ್ನ ನಂಬ್ತೀರಾ ಅವರನ್ನ thank you, thank you, thank you universe, ಇಷ್ಟು ಬ್ಯೂಟಿಫುಲ್ ಆಗಿರೋ ವಂಡರ್ಫುಲ್ ಆಗಿರೋ ಲೈಫ್ ನನಗೆ ಕೊಟ್ಟಿರೋದಕ್ಕೆ ಅಂತ ಹೇಳಿ. ಯಾಕಂದ್ರೆ ಯಾವಾಗ ನೀವು ನಿಮ್ಮ ಲೈಫಿಗೆ ವಂಡರ್ಫುಲ್ ಆಗಿದೆ ಅಂತ ಹೇಳಿ thank you ಹೇಳ್ತೀರಾ, ಆವಾಗ ಆ ಯೂನಿವರ್ಸ್ ಇನ್ನೂ ಜಾಸ್ತಿ ವಂಡರ್ಫುಲ್ ಆಗಿರುವಂತ ಬ್ಲೆಸ್ಸಿಂಗ್ಸ್ ನ ತಂದು ಕೊಡತ್ತೆ ನಿಮ್ ಜೀವನದಲ್ಲಿ. ಏನೇ ಕಷ್ಟ ಇರ್ಬೋದು, ಯಾವುದೇ ತೊಂದರೆಗಳಿರ್ಬೋದು ನಿಮ್ಮ ಜೀವನದಲ್ಲಿ, ಸೊ ಎವ್ರಿ ಡೇ ಇದು ಒಂದು ನೀವು ವಂಡರ್ಫುಲ್ ಆಗಿದೆ ನನ್ನ ಲೈಫು ಅಂತ ಫುಲ್ ಆಗಿದ್ದು ಗ್ರ್ಯಾಟಿಟ್ಯೂಡ್ ಹೇಳಕ್ಕೆ ಶುರು ಮಾಡಿ. ಆಮೇಲೆ ನೋಡ್ತೀರಾ ನೀವು ಹೇಗೆ ನಿಮ್ಮ ಜೀವನ ವಂಡರ್ಫುಲ್ ಆಗ್ತಾ ಹೋಗತ್ತೆ ನಿಜವಾಗ್ಲು ಅಂತ. ಸೊ ಫಸ್ಟ್ ನೀವು thank you, thank you, thank you ಅಂತ ಹೇಳ್ಬಿಟ್ಟು thank you so much for this wonderful life ಅಂತ ಹೇಳಿ. ಆಮೇಲೆ 10 ಥಿಂಗ್ ಯಾವ್ದಿದೆ ನಿಮ್ಮ ಹತ್ರ, ರಿಲೇಶನ್ಶಿಪ್ ಇರ್ಬೋದು, ನಿಮ್ ಕೆರಿಯರ್ ಇರ್ಬೋದು, ನಿಮ್ಮ ಹೆಲ್ತ್ ಇರ್ಬೋದು, ಅಥವಾ ನಿಮ್ಮ ಬಾಡಿ ಆರ್ಗನ್ಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಲ್ವಾ ಅದಿರ್ಬೋದು, ನಿಮ್ ಮನೆ ಇರ್ಬೋದು, ನಿಮ್ ಯಜಮಾನ್ರು ಇರ್ಬೋದು, ಮಕ್ಳು ಇರ್ಬೋದು, ಎಲ್ಲದಕ್ಕೂ ನೀವು thank you ಹೇಳಿ. ಆಮೇಲಿಂದ ಎಂಡಲ್ಲಿ ಯಾವಾಗ್ಲೂ I love my self ಅಂತ ಹೇಳಿ, ಆಯ್ತಾ? ತುಂಬಾ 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 ಇಂಪಾರ್ಟೆಂಟು. ಯಾಕಂದ್ರೆ ಎಲ್ಲ ಇದ್ದು ನಮ್ಮ ಜೀವನದಲ್ಲಿ ನಾವು ನಮ್ಮನ್ನೇ ನಾವು ಇಷ್ಟಪಟ್ಟಿಲ್ಲ, ನಮ್ಮನ್ನೇ ನಾವು ರೆಸ್ಪೆಕ್ಟ್ ಮಾಡಿಲ್ಲ ಅಂತಂದ್ರೆ ಸೊ ಏನು ಪ್ರಯೋಜನ ಇಲ್ಲ. ಸೊ ಅದರಿಂದ ಎಂಡಲ್ಲಿ ಯಾವಾಗ್ಲೂ I am so thankful for myself, I love myself ಅಂತ ಹೇಳ್ಕೊಳ್ಳಿ, ಓಕೆನಾ? ಸೊ ಮಿಕ್ಕಿದ್ದು ಟೆಕ್ನಿಕ್ಸ್ ನಾನು ಏನು ಹೇಳ್ತೀನಿ ಇವಾಗ, ಅದನ್ನ ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು. ನಿಮಗೆ ಪುರ್ಸೊತ್ತಾದಾಗ ಯಾವ್ದಾದ್ರು ಒಂದು ಡೈರಿ ತಗೊಳ್ಳಿ, ಡೈರಿನೋ ಬುಕ್ಕೋ ನಿಮ್ಮ ಹತ್ರ ಯಾವ್ದಿದೆಯೋ ಅದು. ಸೊ ನನ್ನ ಹತ್ರ ಇವಾಗ ಈ ಡೈರಿ ಇದೆ. ಸೊ ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇನ್ನೂ ತುಂಬಾ ಡೈರಿಗಳಿದೆ ನನ್ನ ಹತ್ರ. ಸೊ ಒಂದೊಂದು ಟೆಕ್ನಿಕ್ಸಿಗೂ ನಾನು ಒಂದೊಂದು ಡೈರಿ ಇಟ್ಕೊಂಡಿದ್ದೀನಿ. ಇದು ನನ್ನ ಗ್ರಾಟಿಟ್ಯೂಡ್ ಜರ್ನಲ್. ನೀವು ನಿಮ್ಮ ಗ್ರಾಟಿಟ್ಯೂಡ್ ಜರ್ನಲ್ ಅಲ್ಲಿ 10 ಥಿಂಗ್ಸ್ ಯಾವ್ದು ನಿಮ್ಮ ಹತ್ರ ಇದೆ ಅದಕ್ಕೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ ಅಂತ ಬರಿಬೇಕು. ಸೊ ಸ್ಟಾರ್ಟ್ ಮಾಡುವಾಗ ಯಾವಾಗ್ಲೂ thank you thank you thank you ಅಂತ ಸ್ಟಾರ್ಟ್ ಮಾಡಿ. ಆಮೇಲಿಂದ I am so happy and grateful ಅಂತ ಬರೆದ್ಬಿಟ್ಟು ನಾವು that I am living a wonderful life ಅಂತ ಇರ್ಬೋದು. ನನ್ನ ಆರೋಗ್ಯ ತುಂಬಾ ಚೆನ್ನಾಗಿದೆ, ನನ್ನ ರಿಲೇಶನ್ಶಿಪ್ ಎಲ್ಲರ ಜೊತೆಗೂ ತುಂಬಾ ಚೆನ್ನಾಗಿದೆ, ಏನು ನಿಮಗೆ ಮನ್ಸಿಗೆ ಬರುತ್ತೋ ಆ ತರ 10 ಥಿಂಗ್ಸ್ಗೆ ನೀವು ಗ್ರಾಟಿಟ್ಯೂಡ್ ಅನ್ನ ಬರೀರಿ. ಸೊ ಈ ಗ್ರಾಟಿಟ್ಯೂಡ್ ಪ್ರಾಕ್ಟೀಸ್ ಅನ್ನ ನೀವು 1ನೇ ತಾರೀಕು ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ 21 ದಿನ ಆದ್ರೂ ನೀವು ಕಂಟಿನ್ಯೂಸ್ ಆಗಿ ಇದನ್ನ ಬರೀರಿ. ಇನ್ನೂ ಮುಂದೆ ಕಂಟಿನ್ಯೂ ಮಾಡಕ್ಕಾಗತ್ತಾದ್ರೆ ತುಂಬಾ ಒಳ್ಳೇದು. ಸೊ 21 ದಿನದ ತನಕ ಕಂಟಿನ್ಯೂಸ್ ಆಗಿ ಬರೀರಿ. ಎವ್ರಿ ಡೇ ಸೇಮ್ ಸೇಮ್ ಬರಿಬೇಕಾ? ಸೇಮ್ ಬರಿಬೇಕು ಅನ್ಸಿದ್ರೆ ಎವ್ರಿ ಡೇ ಸೇಮ್ ಬರೀರಿ. ಇಲ್ಲ ಬೇರೆ ಬೇರೆ ಆಡ್ ಮಾಡ್ಕೊಂಡು ಹೋಗ್ತೀರಾ, ಆಡ್ ಮಾಡ್ಕೊಂಡು ಹೋಗಿ. ಮುಂದೆ ನಿಮ್ ಜೀವನದಲ್ಲಿ ಆಗ್ಬೇಕಾಗಿರೋದಕ್ಕೆ ಇವಾಗಿಂದಾನೇ ನೀವು ಗ್ರಾಟಿಟ್ಯೂಡ್ ಹೇಳ್ಬೋದು, ಅದು ಕೂಡ ಆಡ್ ಮಾಡ್ಬೋದು. ಸೊ ಇಡೀ ದಿನದಲ್ಲಿ ಯಾವಾಗ ನಿಮಗೆ ಪುರ್ಸೊತ್ತಾಗುತ್ತೋ ಆವಾಗ ಇದನ್ನ ಬರಿಬೋದು. ಬರ್ದಾದ್ಮೇಲೆ ಓದ್ಬಿಟ್ಟು ಆಮೇಲಿಂದ thank you thank you thank you ಅಂತ ಹೇಳೋದನ್ನ ಮರಿಬೇಡಿ. ಸೊ ಅದಾದ್ಮೇಲೆ ಅವತ್ತಿನ ದಿನ ನಿಮಗೆ 1ನೇ ತಾರೀಕು ಯಾವಾಗ ಟೈಮ್ ಆಗುತ್ತೋ ಆವಾಗ ಸ್ಕ್ರಿಪ್ಟಿಂಗ್ ಮಾಡಿ. ಸೊ ನಿಮ್ಮ ಲೈಫ್ ಹೇಗಿದೆ ಅಂತ ಅನ್ಕೊಂಡು, ಸೊ ಎಲ್ಲ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕು. I am so happy and grateful now that I am ಅಥವಾ I have ಅಂತ ಅನ್ಕೊಂಡು ಅದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕು. ಸೊ ನಿಮಗೆ ಏನೆಲ್ಲ ಬೇಕಾಗಿದೆ ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನ ಹೇಗಿರ್ಬೇಕು ಅಂತ ನೀವು ಅನ್ಕೊಂಡಿದ್ದೀರಾ, ಸೊ ಅದನ್ನೆಲ್ಲ ಡೀಟೇಲ್ಡ್ ಆಗಿ ಸ್ಕ್ರಿಪ್ಟಿಂಗ್ ಬರೀರಿ. ಬರೆಯುವಾಗ ಮಾತ್ರ ತುಂಬಾ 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 ಇಂಪಾರ್ಟೆಂಟ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕದು. ಯಾವ ಭಾಷೆಯಲ್ಲಿ ನೀವು ಕಂಫರ್ಟೇಬಲ್ ಆಗಿದ್ದೀರಾ ಆ ಭಾಷೆನಲ್ಲಿ ಬರೀರಿ. ಈ ಗ್ರಾಟಿಟ್ಯೂಡ್ ಆಗ್ಲಿ, ಈ ಸ್ಕ್ರಿಪ್ಟಿಂಗ್ ಆಗ್ಲಿ, ಯಾಕೆ ನಾವು ಫಿಸಿಕಲಿ ಬರಿಬೇಕು ಅಂತಂದಾಗ ನಮ್ಮ 5 ಸೆನ್ಸಸ್ ಅನ್ನ ನಾವು ಇದರಲ್ಲಿ ಹಾಕ್ತೀವಿ. ನಾವು ಫಿಸಿಕಲ್ ಟಚ್ ಅಂತೂ ಹೇಗೂ ಹಾಕಿರ್ತೀವಿ, ಕಣ್ಣಿಂದ ನೋಡ್ತೀವಿ, ಫೀಲ್ ಮಾಡ್ತೀವಿ, ಹಾಗೆ ವಿಜುವಲೈಸ್ ಮಾಡಕ್ಕೂ ಶುರು ಮಾಡ್ಬಿಡ್ತೀವಿ ನಾವು. ಸೊ ಆದ್ರಿಂದ ಇದು ಸ್ಕ್ರಿಪ್ಟಿಂಗು ತುಂಬಾ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಸೊ ನಿಮ್ಮ ಜೀವನದಲ್ಲಿ ಏನ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ ನೀವು, ಅದನ್ನೆಲ್ಲ ಸ್ಕ್ರಿಪ್ಟಿಂಗ್ ಮಾಡಿ ಇವತ್ತಿನ ದಿನ. ಆಮೇಲೆ ವಿಷನ್ ಬೋರ್ಡ್ ಮಾಡಿ. ಅಕಸ್ಮಾತ್ ನಿಮಗೆ ಏನಾದ್ರು ಚಾನ್ಸ್ ಸಿಕ್ತು ಅಂತಂದ್ರೆ ಈಗ ನಾನು ಅದಕ್ಕೇನೆ 30ನೇ ತಾರೀಕೆ ಈ ವಿಡಿಯೋನ ಹಾಕ್ತಾ ಇರೋದು. ಸೊ ಒಂದಿನ ನಿಮ್ಗೆ ಟೈಮ್ ಇರುತ್ತೆ ವಿಷನ್ ಬೋರ್ಡಿಗೆ ಬೇಕಾಗುವಂತ ಪಿಕ್ಚರ್ಸ್ ನ ಕಲೆಕ್ಟ್ ಮಾಡ್ಕೊಳ್ಳೋದಿಕ್ಕೆ, ಇಲ್ಲ ಯಾವ್ದಾದ್ರು ಫೋಟೋಸ್ಗಳನ್ನ, ನಿಮ್ದೇ ಫೋಟೋಸ್ ಇರ್ಬೋದು, ಅದನ್ನ ಕೂಡ ನೀವು ಪ್ರಿಂಟ್ ತಗೊಂಡ್ ಬಂದು ಅದನ್ನ ಯೂಸ್ ಮಾಡ್ಕೊಳ್ಬೋದು. ಸೊ ವಿಷನ್ ಬೋರ್ಡ್ ಮಾಡಿ. ವಿಷನ್ ಬೋರ್ಡ್ ಅನ್ನ ಡೈರಿಯಲ್ಲಿ ಕೂಡ ನೀವು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲ ಪಿಂಟ್ರೆಸ್ಟ್ ಅಂತ ಆಪ್ ಇದೆ, ಅದ್ರಲ್ಲಿ ಕೂಡ ನೀವು ಮಾಡ್ಬೋದು. ಇಲ್ಲ ಯಾವ್ದಾದ್ರು ಒಂದು ಬುಕ್ ತಗೊಳ್ಳಿ, ಬುಕ್ಕಲ್ಲಿ ಮಾಡಿ. ಹೆಂಗೆ ನಿಮಗೆ ಅನುಕೂಲ ಆಗತ್ತೆ ಆ ತರ ನೀವು ವಿಷನ್ ಬೋರ್ಡ್ ಅನ್ನು ಮಾಡಿ. ಇಲ್ಲ ಈಸಿ ಅಂತಂದ್ರೆ ನಿಮ್ಮ ಮನೇಲಿ ಯಾವ್ದಾದ್ರು ಬಾಕ್ಸ್ ಇರುತ್ತಲ್ವಾ, ಅದ್ರಲ್ಲಿ ಕಾರ್ಡ್ ಬೋರ್ಡ್ ಇರುತ್ತಲ್ಲ, ಸೊ ಆ ಕಾರ್ಡ್ ಬೋರ್ಡ್ ಅಲ್ಲಿ ಸುಮ್ನೆ ಒಂದ್ ಗಮ್ ತಗೊಂಡು ಯಾವ ಪಿಕ್ಚರ್ಸ್ ಗಳೆಲ್ಲ ಬೇಕಾಗಿದೆ ನಿಮಗೆ ಆ ಪಿಕ್ಚರ್ಸ್ ಗಳನ್ನೆಲ್ಲ ಅಂಟಿಸ್ಬಿಡಿ. ಆಮೇಲಿಂದ ಅದನ್ನ ನಿಮಗೆ ಕಾಣೋ ರೀತಿನಲ್ಲಿ ಎಲ್ಲಾದ್ರೂ ಇಟ್ಕೊಳ್ಳಿ. ಇವಾಗ ಅಕಸ್ಮಾತ್ ಮನೇಲೆಲ್ಲ ಇದ್ದಾರಪ್ಪ, ಎಲ್ಲ ನೋಡ್ಬಿಡ್ತಾರೆ ಅಂತಂದ್ರೆ ಕಬೋರ್ಡ್ ಅಲ್ಲಿ ಇಡಿ, ದಿನಾ ರಾತ್ರಿ ಅದನ್ನ ತೆಗೀರಿ, ವಿಷನ್ ಬೋರ್ಡ್ ಅನ್ನ ನೋಡ್ಬಿಟ್ಟು ವಿಜುವಲೈಸ್ ಮಾಡಿ, thank you thank you thank you so much, ನನ್ನ ಜೀವನದಲ್ಲಿ ಇದೆಲ್ಲ ಮ್ಯಾನಿಫೆಸ್ಟ್ ಆಗಿರೋದಕ್ಕೆ ಅಂತ ಹೇಳಿ. ಹಾಗೆ ಹಗಲಲ್ಲೂ ಅಷ್ಟೇನೆ, ಬೆಳಗ್ಗೆ ಒಂದ್ಸಲ ಅದು ವಿಷನ್ ಬೋರ್ಡ್ ಅನ್ನು ನೋಡ್ಬಿಟ್ಟು thank you thank you thank you so much, ಇದೆಲ್ಲ ನನ್ನ ಜೀವನದಲ್ಲಿ ಮ್ಯಾನಿಫೆಸ್ಟ್ ಆಗಿರೋದಕ್ಕೆ ಅಂತ ಹೇಳ್ಕೊಳ್ಳಿ. ಸೊ ಆ ತರ ಮಾಡಿ ತಿರ್ಗಾ ನಿಮ್ ಕಬರ್ಡ್ ಅಲ್ಲಿ ಇಡ್ಬೋದು, ಅದು ಕೂಡ ನೀವು ಮಾಡ್ಬೋದು. ಸೊ ವಿಷನ್ ಬೋರ್ಡ್ ಮಾಡೋದು ಹೇಗೆ ಅನ್ನೋದಕ್ಕೋಸ್ಕರ ನಾನೊಂದು ವಿಡಿಯೋ ಹಾಕಿದ್ದೀನಿ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಅದನ್ನ ನೋಡಿ. ಸ್ಕ್ರಿಪ್ಟಿಂಗ್ ಬಗ್ಗೆ ಕೂಡ, ಗ್ರಾಟಿಟ್ಯೂಡ್ ಬಗ್ಗೆ ಕೂಡ, ಅದ್ರ ಬಗ್ಗೆ ಕೂಡ ಡೀಟೇಲ್ಡ್ ಆಗಿ ವಿಡಿಯೋ ಇದೆ. ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಅದನ್ನು ಕೂಡ ನೀವು ನೋಡ್ಬೋದು. ಆಮೇಲಿಂದ ಗೋಲ್ ಕಾರ್ಡ್ ಮಾಡಿ. ಸೊ ಈ ವರ್ಷದಲ್ಲಿ ನೀವ್ ಏನ್ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಯಾವ್ದಾದ್ರು ಒಂದು ಥಿಂಗು ನೀವ್ ಏನನ್ನ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಈ ವರ್ಷ, ಅದ್ರ ಬಗ್ಗೆ ಒಂದು ಗೋಲ್ ಕಾರ್ಡ್ ಮಾಡಿ. ಸೊ ಯಾವಾಗ್ಲೂ ಅಷ್ಟೇನೆ, ತುಂಬಾ 2-3 ಗೋಲ್ ಕಾರ್ಡ್ ಎಲ್ಲ ಮಾಡ್ಕೊಳಕ್ ಹೋಗ್ಬಿಡಿ, ಯಾಕಂದ್ರೆ ಫೋಕಸ್ ಮಾಡಕ್ಕಾಗಲ್ಲ ನಿಮಗೆ. ಸೊ ಆದ್ರಿಂದ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ನಿಮ್ಮ ಜೀವನದಲ್ಲಿ ಈ ವರ್ಷ ನನ್ಗೆ ಇದು ಬೇಕೇ ಬೇಕು ಅಂತ ಅನ್ನುವಂಥದ್ದನ್ನ ಗೋಲ್ ಕಾರ್ಡ್ ಮಾಡ್ಕೊಳ್ಳಿ. ಸೊ ಗೋಲ್ ಕಾರ್ಡ್ ಮಾಡೋದು ಹೇಗೆ ಅನ್ನೋದಕ್ಕೆ ಕೂಡ ವಿಡಿಯೋ ಮಾಡಿದೀನಿ ಡೀಟೇಲ್ಡ್ ಆಗಿ, ಅದನ್ನ ವಾಚ್ ಮಾಡಿ ನೀವು ಗೋಲ್ ಕಾರ್ಡ್ ಮಾಡಿ. ಯಾಕಂದ್ರೆ ಗೋಲ್ ಕಾರ್ಡ್ ಮಾಡುವಾಗ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ವರ್ಡ್ಸು, ಯಾವ ತರ ಬರಿಬೇಕು, ಯಾವ ತರ ಗೋಲ್ ಕಾರ್ಡ್ ಮಾಡ್ಬೇಕು ಅನ್ನೋದು, ಅದು ತುಂಬಾ ಇಂಪಾರ್ಟೆಂಟು. ಅದರಿಂದ ವಿಡಿಯೋ ನೋಡಿ ನೀವು ಆಮೇಲೆ ಗೋಲ್ ಕಾರ್ಡ್ ಮಾಡಿ. ಸೊ ನಾನು ವರ್ಕ್ಶಾಪ್ ಮಾಡಿಸುವಾಗ ಈ ಡೀಟೇಲ್ ಆಗಿ ನಾವು ಈ ಟೆಕ್ನಿಕ್ಸ್ಗಳನ್ನೆಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೂ ಅಡಿಷನ್ ಆಗಿ ತುಂಬಾ ವೆರೈಟಿ ಆಗಿರುವಂತ ರಿಚುವಲ್ಸು, ಟೆಕ್ನಿಕ್ಸು ಅದನ್ನೆಲ್ಲ ಮಾಡ್ತೀವಿ. ಸೊ ಈ ವರ್ಷ ನಾನು ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ನನಗೆ ವರ್ಕ್ಶಾಪ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಚಿಕ್ಕದಾಗಿ ನಾನು ನಿಮಗೆ ಅದರಲ್ಲಿ ಶಾರ್ಟ್ ಅಂಡ್ ಸ್ವೀಟ್ ಆಗಿರುವಂತ ವರ್ಷನ್ ಅನ್ನ ನಾನು ನಿಮಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ಇದ್ರದ್ದು ಬೆನಿಫಿಟ್ಸ್ ಅನ್ನ ತಗೊಳ್ಳಿ ಅಂತ. ಸೊ ನಾನು ಎವ್ರಿ ಇಯರ್ ಎಲ್ಲ ಟೆಕ್ನಿಕ್ಸ್ ಅನ್ನು ಮಾಡಿದ್ದೀನಿ. ನನ್ನ ಲೈಫಲ್ಲಿ ನಾನು ತುಂಬಾ ಚೇಂಜಸ್, ತುಂಬಾ ಪಾಸಿಟಿವ್ ಆಗಿರುವಂತ ಚೇಂಜಸ್ ಅನ್ನ ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದನ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಡಿಕ್ಲರೇಷನ್ ಡೈರಿನೂ ಅಷ್ಟೇನೆ ತುಂಬಾ ಇಂಪಾರ್ಟೆಂಟು. ಸೊ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ಈವೆಂಟ್ ಆಗ್ತಾ ಇದೆ ಅಂತ ಅನ್ಕೊಳ್ಳೋಣ, ಇಲ್ಲ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಮದುವೆ ಆಗ್ತಾ ಇದೆ, ಇಲ್ಲ ಮನೆ ಗೃಹ ಪ್ರವೇಶ ಆಗ್ತಾ ಇದೆ, ಏನಾದ್ರೂ ಇರ್ಬೋದು ಈವೆಂಟು. ಸೊ ಅದನ್ನ ನೀವು ಡಿಕ್ಲೇರ್ ಮಾಡ್ತೀರಾ, ಡಿಕ್ಲೇರ್ ಟು the universe ಅಂತ. ಸೊ ಇದ್ರ ಬಗ್ಗೆ ಕೂಡ ವಿಡಿಯೋ ಇದೆ, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ವಾಚ್ ಮಾಡ್ಬೋದು ನೀವು. ಸೊ ಡಿಕ್ಲರೇಷನ್ ಡೈರಿನೂ ಅಷ್ಟೇನೆ ತುಂಬಾ ಇಂಪಾರ್ಟೆಂಟು, ಸರಿಯಾಗಿ ಮಾಡೋದನ್ನ ಕಲ್ತ್ಕೊಳ್ಳೋದು. ಇಲ್ಲಾಂದ್ರೆ ಸುಮ್ಮನೆ ಏನೇನೋ ಮಾಡಕ್ ಹೋದ್ರೆ ಆಮೇಲೆ ಅದು ತೊಂದರೆ ಆಗ್ಬಿಡುತ್ತೆ. ಬ್ಯಾಡ್ ಮ್ಯಾನಿಫೆಸ್ಟೇಷನ್ ಅಂತ ನಾನು ಹೇಳಿದ್ನಲ್ವಾ, ಸೊ ಆ ತರ ಮ್ಯಾನಿಫೆಸ್ಟ್ ಮಾಡ್ಬಿಡ್ತೀರಾ. ಬ್ಯಾಡ್ ಮ್ಯಾನಿಫೆಸ್ಟೇಷನ್ ವಿಡಿಯೋ ನೋಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನೋಡಿ, ತುಂಬಾ ಉಪಯೋಗಕ್ಕೆ ಬರುತ್ತೆ ನಿಮಗೆ. ಸೊ ಡಿಕ್ಲರೇಷನ್ ಡೈರಿನಲ್ಲೂ ಅಷ್ಟೇನೆ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಈವೆಂಟ್ ಆಗ್ಬೇಕಾಗಿದೆ ಅಂತಂದ್ರೆ ಆ ಈವೆಂಟ್ ಹೀಗೆ ನಡೆಯುತ್ತೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಬರ್ದಾಗ ನೀವು ನೋಡ್ತೀರಾ, ನಿಮ್ಮ ಈವೆಂಟ್ಸ್ ಯಾವ್ದನ್ನ ನೀವು ಇದೇ ತರ ಆಗ್ಬೇಕು ಅಂತ ಬರ್ದಿರ್ತೀರಾ, ಪರ್ಫೆಕ್ಟ್ ಆಗಿ ಅದೇ ರೀತಿನಲ್ಲಾಗತ್ತೆ. ಸೊ ಒಂದು ಆಡ್ ಮಾಡೋದನ್ನ ಮರಿಬೇಡಿ, ಆ ಯೂನಿವರ್ಸಿನ ಕೃಪೆಯಿಂದ ಅಂತ. ತುಂಬಾ ಇಂಪಾರ್ಟೆಂಟ್, ಸ್ಟಾರ್ಟ್ ಮಾಡುವಾಗ ಆ ಯೂನಿವರ್ಸಿನ ಕೃಪೆಯಿಂದ ಅಂತ. ಈವನ್ the scripting ಮಾಡುವಾಗ್ಲೂ ಅಷ್ಟೇನೆ ಆ ಯೂನಿವರ್ಸಿನ ಕೃಪೆಯಿಂದ ಅಂತ ಅನ್ನೋದನ್ನ ಮರಿಲೇಬೇಡಿ. ತುಂಬಾ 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 ಇಂಪಾರ್ಟೆಂಟ್ ಆಗುತ್ತೆ. ಡಿಕ್ಲರೇಷನ್ ಡೈರಿನೂ ಅಷ್ಟೇನೆ, ಇಡೀ ದಿನದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಮೆಡಿಟೇಷನ್ ಮಾಡಿ, ಅಟ್ಲೀಸ್ಟ್ 10 ಮಿನಿಟ್ಸ್ ಆದ್ರೂ ಮೆಡಿಟೇಷನ್ ಮಾಡಿ. ತುಂಬಾ ಜನ ಹೇಳ್ತೀರಾ ನಮ್ಗೆ ಮೆಡಿಟೇಷನ್ ಮಾಡಕ್ಕೆ ಕಷ್ಟ ಆಗತ್ತೆ, ಥಾಟ್ಸ್ ತುಂಬಾ ಬರುತ್ತೆ ಅಂತ. ಖಂಡಿತವಾಗ್ಲೂ ಬರುತ್ತೆ, ಬರ್ಲಿ. ಥಾಟ್ಸ್ ಬಂದಾಗ ಅದನ್ನ ಅವಾಯ್ಡ್ ಮಾಡಬೇಡಿ. ಥಾಟ್ಸ್ ಬರ್ಲಿ, ಆಮೇಲಿಂದ ಅಕ್ನಾಲೆಡ್ಜ್ ಮಾಡಿ ಥಾಟ್ಸ್ ಅನ್ನ, ಆಮೇಲೆ ತಿರ್ಗಾ ನಿಮ್ಮ ಬ್ರೀತ್ ಕಡೆಗೆ ಕಾನ್ಸಂಟ್ರೇಟ್ ಮಾಡಕ್ ಶುರು ಮಾಡಿ. ಹಾಗೇನೆ ನೀವು ನಿಮ್ಮ ಮೈಂಡ್ಗೆ ಪಾಠ ಹೇಳ್ಕೊಡ್ತೀರಾ. ನೀವು ನಾನಿವಾಗ ಮೆಡಿಟೇಷನ್ ಕುತ್ಕೊಂಡಿದ್ದೀನಿ, ನಾನು ಥಾಟ್ಸ್ ಬಂದ್ರೂ ಕೂಡ ನಾನು ಡಿಸ್ಟರ್ಬ್ ಆಗಲ್ಲ ಅದರಿಂದ ಅಂತ. ಥಾಟ್ಸ್ ಬಂದಾಗ ಏನ್ ಅರ್ಥ ಅಂತಂದ್ರೆ ನಿಮ್ಮ ಸಿಸ್ಟಮ್ ಇಂದ ಅದನ್ನ ಹೊರಗಡೆ ತೆಗಿತಾ ಇದ್ದೀರಾ ಅಂತ. ಸೊ it's okay, thoughts ಬರ್ಲಿ. ಆಮೇಲೆ ಮೆಡಿಟೇಷನ್ ಅಷ್ಟೇನೆ, ಅರ್ಧ ಗಂಟೆ ಕುತ್ಕೊಂಡು ಮಾಡ್ಬೇಕು ಆ ತರ ಎಲ್ಲ ಏನಿಲ್ಲ. ನಿಮಗೆ 5 ಮಿನಿಟ್ಸ್ ಮಾಡಕ್ಕಾಗತ್ತಾ? 5 ಮಿನಿಟ್ಸೇ ಮಾಡಿ ಅಷ್ಟೇನೆ. ಆ 5 ಮಿನಿಟ್ಸ್ ಅಲ್ಲಿ ಬರೀ ಒಂದೇ ಮಿನಿಟ್ ಆಯ್ತು, ಇನ್ ಬರೀ 4 ಮಿನಿಟ್ಸ್ ಬರೀ ಥಾಟ್ಸ್ ಬಂತು ಅಂತಂದ್ರೆ ಪರ್ಫೆಕ್ಟ್. ನಿಮ್ಮ ಮೈಂಡಿನ ಮಾಲೀಕರಾಗ್ತಾ ಇದ್ದೀರಾ ನೀವು ಇವಾಗ ಅಂತ ಅರ್ಥ. ಅಟ್ಲೀಸ್ಟ್ 1 ಮಿನಿಟ್ ಆದ್ರೂ ನಿಮ್ಮ ಮೈಂಡ್ ಅನ್ನ ನೀವು ಕಂಟ್ರೋಲ್ ಇಟ್ಕೊಂಡ್ರಲ್ವಾ. ಯಾಕಂದ್ರೆ ಇವಾಗ ಏನಾಗ್ತಾ ಇದೆ ಅಂತಂದ್ರೆ ಮೈಂಡ್ ನಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಶುರು ಮಾಡ್ಬಿಟ್ಟಿದೆ, ನಾವು ಮೈಂಡ್ ಅನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಯಾರು ಸರ್ವೆಂಟ್ ಆಗ್ಬೇಕಾಗಿದ್ಯೋ ಅವ್ರು ಮಾಲೀಕರಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಯಾರು ಮಾಲೀಕರಾಗ್ಬೇಕೋ ಅವ್ರು ಸರ್ವೆಂಟ್ ಆಗ್ಬಿಟ್ಟಿದ್ದಾರೆ. ಆದ್ರಿಂದ ಮೈಂಡ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಸೊ ಯಾವಾಗ ನೀವು ಮೈಂಡ್ಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ತೀರಾ, okay this is what I am, ಹೀಗೆ ನಾನು ಯೋಚನೆ ಮಾಡೋದು, ಹೀಗೆ ನನ್ನ ಥಾಟ್ಸ್ ಇರೋದು, ಇದೇ ನನ್ನ ಪಾಸಿಟಿವ್ ಥಾಟ್ಸ್ ಅಂದಾಗ ಆ ಮೈಂಡ್ ಕೂಡ ನಿಮ್ಮ ಕಂಟ್ರೋಲ್ ಅಲ್ಲಿ ಬರುತ್ತೆ. ಸೊ ಆದ್ರಿಂದ ಮೆಡಿಟೇಷನ್ ಮಾಡಕ್ಕೆ ಶುರು ಮಾಡಿ. ನೀವು ಎಷ್ಟು ನಿಮಿಷ ಆಗತ್ತೋ ಅಷ್ಟು ನಿಮಿಷನೇ ಮಾಡಿ ನೀವು, ನೋ ಪ್ರಾಬ್ಲಮ್. ಸೊ ಮೆಡಿಟೇಷನ್ ಆದ್ಮೇಲಿಂದ ವಿಜುವಲೈಸ್ ಮಾಡಿ. ಇವಾಗ ಸ್ಕ್ರಿಪ್ಟಿಂಗ್ ಮಾಡಿದೀರಾ, ಡಿಕ್ಲರೇಷನ್ ಡೈರಿ ಬರ್ದಿದ್ದೀರಾ, ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡಿದ್ದೀರಾ, ಅದ್ರಲ್ಲಿ ನಿಮಗೆ ಯಾವ್ದು ಸರಿ ಅನ್ಸುತ್ತೆ ಅದನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಆಮೇಲಿಂದ thank you, thank you, thank you, ಆ ಯೂನಿವರ್ಸ್ ಕೃಪೆಯಿಂದ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ಕೊಂಡು ಆಮೇಲಿಂದ ಈ ಸ್ಕ್ರಿಪ್ಟಿಂಗ್ ಅನ್ನ ಎವ್ರಿ ನೈಟು ನೀವು ಓದ್ಲೇಬೇಕು. 21 ದಿನದ ತನಕ ನೀವು ಎವ್ರಿ ನೈಟು ಈ ಸ್ಕ್ರಿಪ್ಟಿಂಗ್ ಅನ್ನ ಓದ್ತೀರಾ, ವಿಜುವಲೈಸ್ ಮಾಡ್ತೀರಾ. ಆಮೇಲೆ thank you, thank you, thank you universe, ನನಗೆ ಇಷ್ಟು ಬ್ಲೆಸ್ಸಿಂಗ್ಸ್ನ ಕೊಟ್ಟಿರೋದಕ್ಕೆ, ನನ್ನ ಜೀವನದಲ್ಲಿ ಇಷ್ಟು ವಂಡರ್ಫುಲ್ ಆಗಿದೆ ನನ್ನ ಜೀವನದಲ್ಲಿ, thank you, thank you, thank you ಅಂತ ಹೇಳೋದನ್ನ ಮರಿಬೇಡಿ. ಆಮೇಲೆ ರಾತ್ರಿ ಮಲ್ಕೊಳಕ್ ಮುಂಚೆನೂ I love my self ಅಂತ ಹೇಳ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟು ನಿಮ್ಮನ್ನ ನೀವು ಸೆಲ್ಫ್ ರೆಸ್ಪೆಕ್ಟ್ ಮಾಡ್ಕೊಳ್ಳೋದು, ನಿಮ್ಮನ್ನ ನೀವು ಸೆಲ್ಫ್ ಲವ್ ಮಾಡೋದು. ಇದು ಸೆಲ್ಫಿಶ್ ಅಲ್ಲ, ಆಯ್ತಾ? ಯಾಕಂದ್ರೆ ನಾವು ಬೇರೆಯವ್ರನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಓ ಅವ್ರಿಗೆ ಇದಿಷ್ಟ ಅಂತ ಅದ್ ಮಾಡ್ತೀವಿ, ಇವ್ರಿಗೆ ಇದಿಷ್ಟ ಅಂತ ಇದ್ ಮಾಡ್ತೀವಿ, ಅವ್ರು ಚೆನ್ನಾಗಿರ್ಲಿ ಅಂತ ಬ್ಲೆಸ್ ಮಾಡ್ತೀವಿ. ಅದೇ ನಮ್ಗಾಗ್ಬೇಕಾದ್ರೆ ಏನ್ ಮಾಡ್ತೀವಿ, ಅಯ್ಯೋ ಬಿಡು ಮಾಡಿದ್ರೆ ಆಯ್ತು ಅಂತ ಹೇಳ್ತೀವಿ. ಸೊ ಖಂಡಿತವಾಗ್ಲೂ ಅಲ್ಲ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇಂಪಾರ್ಟೆಂಟ್ ಇರೋದು ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ನಾವು ಯಾವಾಗ ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ, ಅವಾಗ 4 ಜನಕ್ಕೆ ನಾವು ಒಳ್ಳೇದ್ ಮಾಡೋದಿಕ್ಕೆ ನಮಗೆ ಅನುಕೂಲ ಆಗತ್ತೆ. ಸೊ ಆದ್ರಿಂದ ಫಸ್ಟ್ ನಿಮ್ಮನ್ನ ನೀವು ಬ್ಲೆಸ್ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಫರ್ಗೀವ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮನ್ನ ನೀವು ಸೆಲ್ಫ್ ಲವ್ ಮಾಡ್ಕೊಳ್ಳಿ. I love you ಅಂತ ಹೇಳ್ಕೊಂಡು ಒಂದು 10 ಸಲ ಆದ್ರೂ ನಿಮ್ಮನ್ನ ನೀವು I love you, I love you, I love you ಅಂತ ನಿಮ್ ಹೆಸರು ಹೇಳ್ಕೊಂಡು ಹೇಳಿ, ಆಯ್ತಾ? ಆಮೇಲೆ ನೋಡ್ತೀರಾ ಹೇಗೆ ಚೇಂಜಸ್ ಆಗ್ತಾ ಹೋಗತ್ತೆ ನಿಮ್ಮಲ್ಲೂ ಕೂಡ. ಅದೇ ತರ ಕಾನ್ಫಿಡೆನ್ಸ್ ಬೆಳೀತಾ ಹೋಗತ್ತೆ ನಿಮ್ಮಲ್ಲಿ. ಆಮೇಲೆ 4 ಜನಕ್ಕೆ ನೀವು ಒಳ್ಳೇದ್ ಮಾಡೋ ತರ ಆಗ್ತೀರಾ. ಸೊ ಆಮೇಲೆ ರಾತ್ರಿ ಮಲ್ಕೊಳಕ್ ಮುಂಚೆ ಹೋ ಓಪನ್ ಓಪನ್ ಪ್ರೇಯರ್ ಹೇಳಿ, ಆಯ್ತಾ? ಹೋ ಓಪನ್ ಓಪನ್ ಪ್ರೇಯರ್ ಒಂದ್ 11 ಟೈಮ್ಸ್ ಹೇಳಿ. ಅದ್ ಏನು ಅಂತ ಗೊತ್ತಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಕೂಡ ವಿಡಿಯೋ ಇದೆ, ಖಂಡಿತವಾಗ್ಲೂ ನೋಡಿ. ತುಂಬಾ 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 ಎಫೆಕ್ಟಿವ್ ಆಗಿರುವಂತ ಪ್ರೇಯರ್ ಅದು. ಅದನ್ನ ಯಾವ ಏರಿಯಾಸ್ ಆಫ್ your life ಅಲ್ಲೂ ಕೂಡ ನೀವು ಅದನ್ನ ಯೂಟಿಲೈಸ್ ಮಾಡ್ಕೊಳ್ಬೋದು. ತುಂಬಾ ಒಳ್ಳೇದಾಗುತ್ತೆ ಹೋ ಓಪನ್ ಓಪನ್ ಪ್ರೇಯರ್ ಹೇಳಿದಾಗ. ಸೊ ಹೋ ಓಪನ್ ಓಪನ್ ಪ್ರೇಯರ್ ಹೇಳಾದ್ಮೇಲೆ ನಿಮಗೆ ಯಾರು ಬಾದರ್ ಮಾಡ್ತಾ ಇರ್ತಾರಲ್ವಾ, 3 ಜನಕ್ಕೆ ಬ್ಲೆಸ್ಸಿಂಗ್ಸ್ ಕಳಿಸಿ. ನಾನು ನಿಮ್ಮನ್ನ ಫರ್ಗಿವ್ ಮಾಡ್ತೀನಿ, ನಾನು ನಿಮಗೆ ಸಾರಿ ಕೇಳ್ತೀನಿ, ನಾನು ನಿಮ್ಮನ್ನ ನನ್ನನ್ನ ನಾನು ಕ್ಷಮಿಸ್ಕೊಳ್ತೀನಿ ಅಂತ ಹೇಳಿ. ಸೊ ಅದು ತುಂಬಾ ಇಂಪಾರ್ಟೆಂಟು. ನೀವು ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳೋದು, ಅವರಿಗೂ ಫರ್ಗಿವ್ ಮಾಡೋದು. ಸೊ ಅದರಿಂದ 3 ಜನಕ್ಕೆ ಒಂದು ಬ್ಲೆಸ್ಸಿಂಗ್ಸ್ ಕಳಿಸಿ, ನಿಮಗೆ ದೇವ್ರು ಅಥವಾ ಯೂನಿವರ್ಸು ನಿಮಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊಳ್ಳಿ. ಸೊ ಅದರಿಂದ ಏನಾಗತ್ತೆ, ನಿಮ್ ಒಳಗಡೆ ಇರೋ ಅಂತ ಕೋಪ ಅವ್ರ ಮೇಲೆ ಅಥವಾ ಆ ಸಿಚುವೇಶನ್ ಮೇಲೆ ಏನಾದ್ರೂ ಬೇಜಾರಿರೋವಂಥದ್ದು ಅದನ್ನೆಲ್ಲ ನೀವು ಹೊರಗಡೆ ತೆಗಿತೀರಾ, ನಿಮ್ಮ ಸಿಸ್ಟಮ್ ಇಂದ ತೆಗಿತೀರಾ. ಯಾಕಂದ್ರೆ ಸಿಸ್ಟಮ್ ಒಳಗಡೆ ಇಟ್ಕೊಂಡಾಗ ಏನಾಗುತ್ತೆ, ಅದು ಕಾಯಿಲೆ ಆಗ್ಬಿಡತ್ತೆ, ಡಿಸೀಸ್ ಆಗ್ಬಿಡತ್ತೆ. ಸೊ ನೀವು ನೋಡ್ತೀರಾ, ಮಂಡಿ ನೋವು ಬರ್ತಾ ಇದೆ, ಅಲ್ಲಿ ನೋವು ಬರ್ತಾ ಇದೆ, ಇಲ್ಲಿ ನೋವು ಬರ್ತಾ ಇದೆ ಅಂತ ಅದೆಲ್ಲಾನು ಏನಾಗಿದೆ ಅಂತಂದ್ರೆ, ನೀವು ಬಚ್ಚಿಟ್ಟು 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 ನಿಮ್ಮ ಆ ಫೀಲಿಂಗ್ಸ್ ಅನ್ನ, ಆ ಹೇಟ್ರೆಡ್ನ, ನೆಗೆಟಿವಿಟಿನ ಅದನ್ನೆಲ್ಲ ನಿಮ್ಮೊಳಗೇನೆ ತುಂಬಿಸ್ಕೊಂಡಿದ್ದೀರಾ ಅಲ್ವಾ? ಸೊ ಅದಕ್ಕೆ ಔಟ್ಲೆಟ್ ಸಿಕ್ಕಿಲ್ಲ, ಹೊರಗಡೆ ಹಾಕಕ್ಕೆ ನಿಮಗೆ ಗೊತ್ತಾಗಿಲ್ಲ ಅದಿನ್ನೂ. ಸೊ ಅದರಿಂದ ಅದು ನಿಮ್ಮ ದೇಹದಲ್ಲೆಲ್ಲ ಹೋಗಿ ಕೂತ್ಕೊಂಡು ಅಲ್ಲೆಲ್ಲ ಡಿಸೀಸ್ನ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಆದ್ರಿಂದ ನಿಮ್ಮಲ್ಲಿರೋ ಏನಾದ್ರೂ ಆ ನೆಗೆಟಿವಿಟಿ, ಆ ಗಿಲ್ಟು, ಆಂಗರು ಅದೆಲ್ಲ ಇತ್ತು ಅಂತಂದ್ರೆ ನಿಮಗೇನೆ ಅದು ಒಳ್ಳೇದಲ್ಲ. ಅದನ್ನ ತೆಗೆಯೋದು ನಿಮ್ಮ ಸಿಸ್ಟಮ್ ಇಂದ ತುಂಬಾ ಇಂಪಾರ್ಟೆಂಟು. ಸೊ ಅದರಿಂದ 3 ಜನಕ್ಕೆ ನೀವು ಬ್ಲೆಸ್ಸಿಂಗ್ಸ್ ಕಳಿಸಿ. ಸೇಮ್ 3 ಜನಕ್ಕೆ ನೀವು ದಿನಾ ಬ್ಲೆಸ್ಸಿಂಗ್ಸ್ ಕಳಿಸ್ಬೇಕಾ ಅಂತ ಕೇಳೋದಾದ್ರೆ, ನಿಮಗೆ ಕಳಿಸ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕಳಿಸಿ. ಇಲ್ಲ ಬೇರೆ ಬೇರೆಯವರಿಗೆ ಕಳಿಸ್ತೀನಿ ಬ್ಲೆಸ್ಸಿಂಗ್ಸ್ ಅನ್ನೋದಾದ್ರೆ ಬೇರೆ ಬೇರೆಯವ್ರಿಗೆ ಕಳಿಸಿ. ಎಲ್ಲಿ ತನಕ ಅಂತಂದ್ರೆ ಆ ಮನುಷ್ಯರನ್ನ ನೀವು ಜ್ಞಾಪಿಸ್ಕೊಂಡಾಗ ಅಥವಾ ಸಿಚುವೇಶನ್ ಒಂದು ಜ್ಞಾಪಿಸ್ಕೊಂಡಾಗ ನಿಮಗೆ ಏನು ಅನ್ನಿಸ್ಬಾರ್ದು, ಫುಲ್ ಫರ್ಗಿವ್ನೆಸ್ ಇರ್ಬೇಕು. ಅಯ್ಯೋ ಆಯ್ತು ಬಿಡು, ಆಗೋಯ್ತು ಅಂತ ಅನ್ನೋ ತರ. ಅಲ್ಲಿ ತನಕ ನಿಮ್ಮ ಸಿಸ್ಟಮ್ ಅಲ್ಲಿ ಇನ್ನೂ ಆ ಕೋಪ, ಆಂಗರ್, ಆ ಗಿಲ್ಟು ಏನೆಲ್ಲ ಇದೆಯೋ ಅದೆಲ್ಲ ಇದೆ ಅಂತ, ಏನೆಲ್ಲ ನೆಗೆಟಿವಿಟಿ ಇದೆಯೋ ಅದೆಲ್ಲ ಇದೆ ಅಂತ ಅರ್ಥ. ಓಕೆನಾ? ಸೊ ಇದನ್ನ ಮಾಡಕ್ಕೆ ಶುರು ಮಾಡಿ. ನೀವು ಎವ್ರಿ ಡೇ ಮಾಡಿ ಇದು ಹೋಪನೋಪನ ಪ್ರೇಯರು ಮತ್ತೆ 3 ಜನಕ್ಕೆ ಬ್ಲೆಸ್ಸಿಂಗ್ಸ್ ಕಳಿಸು. ಆಮೇಲೆ ಕ್ರಿಸ್ಟಲ್ಸ್, ಅಕಸ್ಮಾತ್ ನಿಮ್ಮ ಹತ್ರ ಏನಾದ್ರು ಕ್ರಿಸ್ಟಲ್ಸ್ ಇತ್ತು ಅಂತಂದ್ರೆ ಅದನ್ನ ಇಟ್ಕೊಂಡು ನೀವು ಮೆಡಿಟೇಟ್ ಮಾಡಬಹುದು. ಸೊ ಕ್ರಿಸ್ಟಲ್ಸು ಅಷ್ಟೇ ನಮ್ಮ ಜೀವನದಲ್ಲಿ ತುಂಬಾ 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 ಒಳ್ಳೆ ರೀತಿನಲ್ಲಿ ಕೆಲಸ ಮಾಡುತ್ತೆ. ಅದ್ರ ಎನರ್ಜಿ ನಮ್ಮ ಜೀವನಕ್ಕೆ ಬೇಕಾಗಿರೋ ಅಂತ ಒಂದು ಒಳ್ಳೆ ಪಾಸಿಟಿವಿಟಿನ ತಂದು ಕೊಡುತ್ತೆ. ಸೊ ಎಲ್ಲರೂ ಅಷ್ಟೇನೆ ಯಾವ್ದಾದ್ರು ಒಂದು ಕ್ರಿಸ್ಟಲ್ ಅನ್ನಾದ್ರೂ ನಿಮ್ಮ ಜೀವನದಲ್ಲಿ ತಗೊಂಡ್ ಬನ್ನಿ. ಅಟ್ಲೀಸ್ಟ್ ಒಂದು ಕ್ರಿಸ್ಟಲ್ ಆದ್ರೂ ಕೂಡ ಎಲ್ಲರೂ ಇಟ್ಕೊಂಡಿರ್ಲೇಬೇಕು. ಸೊ ಆ ಕ್ರಿಸ್ಟಲ್ ಎನರ್ಜಿ ನಿಮಗೆ ತುಂಬಾನೇ ಪಾಸಿಟಿವಿಟಿ ತಂದ್ಕೊಡುತ್ತೆ. ಹಾಗೆ ನಿಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ತಂದ್ಕೊಡ್ತಾ ಹೋಗುತ್ತೆ. ಸೊ ನೀವೇ ನೋಡ್ತೀರಾ, ಕ್ರಿಸ್ಟಲ್ ಬಂದಾದ್ಮೇಲೆ ಯಾವ್ದ್ಯಾವ್ದೋ ರೀತಿನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಿಮ್ಮ ಜೀವನದಲ್ಲಿ ಎಲ್ಲಾ ಬ್ಲೆಸ್ಸಿಂಗ್ಸ್ ಬರಕ್ಕೆ ಶುರುವಾಗ್ಬಿಟ್ಟಿರತ್ತೆ. ಸೊ ಸಣ್ಣ ಸಣ್ಣ ಚೇಂಜಸ್ ಅನ್ನ ನೀವು ನೋಡಕ್ ಶುರು ಮಾಡ್ತೀರಾ ಯಾವಾಗಿಂದ ನಿಮ್ಮ ಲೈಫಲ್ಲಿ ಕ್ರಿಸ್ಟಲ್ಸ್ ಬರಕ್ಕೆ ಶುರುವಾಗತ್ತೆ ಅಂತ. ಸೊ ಕ್ರಿಸ್ಟಲ್ಸ್ ಬಗ್ಗೆ ಕೂಡ ವಿಡಿಯೋ ಇದೆ, ಅದನ್ನ ಖಂಡಿತವಾಗ್ಲೂ ವಾಚ್ ಮಾಡಿ. ಆಮೇಲೆ ತುಂಬಾ ಜನ ನಮ್ಮ ಫ್ರೆಂಡ್ ಅವರಿಂದ ಕ್ರಿಸ್ಟಲ್ಸ್ ನ ತಗೊಂಡಿದ್ದೀರಾ ನೀವು, ತುಂಬಾ ಜನ ತುಂಬಾ ಚೆನ್ನಾಗಿದೆ, ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳಿದೀರಾ. So thank you, thank you, thank you so very much. ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ನಿಮಗೆ ಒಂದು ಸರ್ವಿಸ್ ಕೊಡೋದಕ್ಕೆ ಅಂತ ಹೇಳಿ. So thank you, thank you, thank you so very much. ಆಮೇಲೆ ಅಫರ್ಮೇಷನ್ಸ್, ನಾನಂತೂ ಅಫರ್ಮೇಷನ್ಸ್ ಅಂತೂ ಹೇಳ್ಕೊಳ್ತಾನೆ ಇರ್ತೀನಿ ಮನ್ಸಲ್ಲಿ. ಆ ಅಫರ್ಮೇಷನ್ಸ್ಗಳು ಮಾಡೋ ಅಷ್ಟು ಮ್ಯಾಜಿಕ್ ಇದೆ ಅಲ್ಲ ನಮ್ಮ ಲೈಫಲ್ಲಿ, ಗೊತ್ತೇ ಆಗಲ್ಲ ಯಾವ ರೀತಿನಲ್ಲಿ ಅಫರ್ಮೇಷನ್ಸ್ ಕೆಲಸ ಮಾಡ್ಬಿಡತ್ತೆ ಅಂತ ಹೇಳಿ. ಸೊ ಅಫರ್ಮೇಷನ್ಸು ಅಷ್ಟೇನೆ ತುಂಬಾ ಬ್ಯೂಟಿಫುಲ್ ಆಗಿ ವರ್ಕ್ ಆಗತ್ತೆ. ನನ್ನ ಫೇವ್ರೆಟ್ ಅಫರ್ಮೇಷನ್ಸ್ಗಳಿದೆ, ಅದನ್ನ ನಾನು ಇವತ್ತಿನ ದಿನ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇತ್ತು ಅಂತಂದ್ರೆ ಈ ಅಫರ್ಮೇಷನ್ಸ್ಗಳನ್ನ ಯೂಸ್ ಮಾಡ್ಕೊಳ್ಬೋದು ಬರ್ಕೊಂಡು.
ಸೊ ಅಫರ್ಮೇಷನ್ಸು ಕೂಡ ಹೇಗೆ ಯೂಸ್ ಮಾಡೋದು ಅನ್ನೋದಕ್ಕೆ ವಿಡಿಯೋ ಇದೆ, ಖಂಡಿತವಾಗ್ಲೂ ವಾಚ್ ಮಾಡಿ ಇಷ್ಟ ಆಯ್ತು ಅಂತಂದ್ರೆ ನಿಮಗೆ. ಸೊ ನನ್ನ ಫೇವ್ರೆಟ್ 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 ಆಗಿರುವಂಥ ಮನಿ ಅಫರ್ಮೇಷನ್ನು ಅದು ಬಾಬ್ ಪ್ರಾಕ್ಟರ್ ಅವ್ರು ಕೊಟ್ಟಿರೋದು. ಅದನ್ನ ನಾನು ತುಂಬಾ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಇವತ್ತಿಗೂ ನಾನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ನನ್ನ ಜೀವನದಲ್ಲಿ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು. I am so happy and grateful now that money comes to me in increasing quantities through multiple sources on a continuous basis. Thank you, thank you, thank you ಅಂತ ಇದನ್ನ ನಾನು ತುಂಬಾ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಬಾಬ್ ಪ್ರಾಕ್ಟರ್ ಅವರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು ಈ ಅಫರ್ಮೇಷನ್ಸ್ನ ನಮಗೆ ಕೊಟ್ಟಿರೋದಕ್ಕೆ. ಆಮೇಲೆ ಇನ್ನೊಂದು ಅಫರ್ಮೇಷನ್ ನಾನು ತುಂಬಾ ಯೂಸ್ ಮಾಡೋದು, ಅದು ಲೂಯಿಸ್ ಹೇ ಅವ್ರು ಕೊಟ್ಟಿರೋಂಥ ಅಫರ್ಮೇಷನ್ನು. ಅದು ಅಷ್ಟೇ, ಯಾವುದೇ ಒಂದು ನೀವು ಸಿಚುವೇಶನ್ ಅಲ್ಲಿ ಇದ್ರೂ ಕೂಡ ಅದನ್ನ ಪಾಸಿಟಿವಿಟಿಗೆ ತಿರುಗಿಸೋದಿಕ್ಕೆ ತುಂಬಾನೇ beautiful. All is well, everything is happening for my highest good and only good is coming out of this situation. I am safe. ಇದು ತುಂಬಾ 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 ಚೆನ್ನಾಗಿರುವಂತ ಅಫರ್ಮೇಷನ್ನು. ಸೊ ಏನೇ ಆಗ್ತಾ ಇದ್ರು ನಿಮ್ಮ ಜೀವನದಲ್ಲಿ ಈ ಅಫರ್ಮೇಷನ್ ಹೇಳ್ಕೊಂಡಿದ ತಕ್ಷಣ ನಿಮಗೆ ದಾರಿನೇ ಇಲ್ಲಪ್ಪ ನನಗೆ ಇದರಿಂದ ಹೊರಗೆ ಬರಕ್ಕೆ ಅಂತ ಅನ್ನೋ ಟೈಮಲ್ಲೂ ಕೂಡ ದಾರಿ ಕಾಣಿಸಕ್ ಶುರುವಾಗತ್ತೆ. ಸೊ ಅಂತ ಬ್ಯೂಟಿಫುಲ್ ಆಗಿರುವಂತ ಅಫರ್ಮೇಷನ್ ಇದು. ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನೀವೇನಾದ್ರು ರಿಲೇಶನ್ಶಿಪ್ಗೋಸ್ಕರ ನೀವು ಅಫರ್ಮೇಷನ್ ಬೇಕು ಅಂತಿದ್ರೆ, I am so happy and grateful now that my relationship with myself and with others are in divine order ಅಂತ ಹೇಳ್ಕೊಳ್ಬೋದು. ಯಾಕಂದ್ರೆ ರಿಲೇಶನ್ಶಿಪ್ ಅಲ್ಲೂ ಅಷ್ಟೇನೆ, ನಮ್ ಜೊತೆ ನಮ್ ರಿಲೇಶನ್ಶಿಪ್ ಫಸ್ಟ್ ಚೆನ್ನಾಗಿರ್ಬೇಕು. ಆವಾಗ್ಲೇನೆ ನಾವು ಬೇರೆಯವರಿಗೂ ಆ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಒಳ್ಳೇದನ್ನ ಕೊಡ್ಬೋದು. ಯಾಕಂದ್ರೆ ಖಾಲಿ ಕಪ್ಪಿಂದ ಏನಾದ್ರೂ ಹಾಕಕ್ ಹೋದ್ರೆ ಬರತ್ತಾ? ಏನೂ ಇಲ್ಲ ಅಲ್ವಾ? ಸೊ ಆದ್ರಿಂದ ನಿಮ್ಮ ಕಪ್ಪು ಫುಲ್ ಮಾಡ್ಕೊಳ್ಳಿ. ಯಾವಾಗ ನಿಮ್ಮಲ್ಲಿ ನೀವು ಹೆಲ್ದಿಯಾಗಿರೋ ರಿಲೇಶನ್ಶಿಪ್ ಬೆಳೆಸ್ಕೊಳ್ಳಿ. ಸೊ ನಿಮಗೆ ನೀವು ಗ್ರೇಟ್ಫುಲ್ ಆಗಿರಿ, ನಿಮ್ಮನ್ನ ನೀವು ತುಂಬಾ ಪ್ರೀತಿ ಮಾಡಿ, ಆವಾಗ ಬೇರೆಯವ್ರಿಗೂ ಪ್ರೀತಿ ಹಂಚೋದಿಕ್ಕೆ ತುಂಬಾ ಅನುಕೂಲ ಆಗತ್ತೆ. ಸೊ ಅದರಿಂದ ಈ ಅಫರ್ಮೇಷನ್ ಅದಕ್ಕೆ ತುಂಬಾನೇ ಹೆಲ್ಪ್ಫುಲ್. ಆಮೇಲೆ ಏನಾದ್ರು ಹೆಲ್ದಿ ಆಗಿರುವಂತ ಬಾಡಿ ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದ್ರೆ, I am so happy and grateful now that I have a healthy and strong body, mind and soul ಅಂತ ಹೇಳ್ಕೊಳ್ಳಿ. ಆವಾಗ ನೀವು ನೋಡ್ತೀರಾ ನಿಮ್ಮ ಹೆಲ್ತ್ ಎಷ್ಟು ಚೆನ್ನಾಗಿ ಆಗ್ತಾ ಹೋಗತ್ತೆ ಅಂತ. ತುಂಬಾ important body, mind and soul ಅಂತ ಹೇಳೋದು. ಯಾಕಂದ್ರೆ ಬಾಡಿ ಹೆಲ್ದಿ ಆಗಿದ್ಬಿಟ್ಟು ಮೈಂಡೇ ಹೆಲ್ದಿ ಆಗಿಲ್ಲ, ಸೋಲ್ ಹೆಲ್ದಿ ಆಗಿಲ್ಲ ಅಂತಂದ್ರೆ ಏನ್ ಪ್ರಯೋಜನ ಅಲ್ವಾ? ಸೊ ಅದರಿಂದ ಮೂರು ಕೂಡ ತುಂಬಾ ಇಂಪಾರ್ಟೆಂಟು. ಆಮೇಲೆ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಹುಡುಕ್ತಾ ಇದ್ದೀರಾ ಅಂತಂದಾಗ ಆವಾಗ ಅಫರ್ಮೇಷನ್ ಇದನ್ನ ಫ್ಲಾರೆನ್ಸ್ ಶಾವೆಲ್ ಅವ್ರು ಕೊಟ್ಟಿರುವಂತ ಅಫರ್ಮೇಷನ್, ಅವರು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಅಫರ್ಮೇಷನ್ಸ್ ಕೊಟ್ಟಿದ್ದಾರೆ. I have a wonderful work in a wonderful way. I give wonderful service for a wonderful pay. ತುಂಬಾ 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 ಚೆನ್ನಾಗಿರುವಂತಹ ಅಫರ್ಮೇಷನ್ ಇದು.
ಆಮೇಲೆ ಇನ್ನೊಂದು, I am so happy and grateful now that I am working in this amazing job which brings me joy, satisfaction, financial freedom, love, abundance, growth and amazing people into my life. Thank you, thank you, thank you. ಇದೆರಡೂ ಜಾಬಿಗೋಸ್ಕರ ಅಂತೂ ಹೇಳಿ ಮಾಡಿಸಿದಂತ ಅಫರ್ಮೇಶನ್. ಫ್ಲಾರೆನ್ಸ್ ಶಾವೆಲ್ ಅವ್ರು ಕೊಟ್ಟಿರೋವಂಥದ್ದು ಹೆಲ್ತ್ ಬಗ್ಗೆ. Divine love floods my consciousness with health and every cell in my body is filled with light. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಪ್ರಾಸ್ಪ್ಯಾರಿಟಿಗೆ ಫ್ಲಾರೆನ್ಸ್ ಶಾವೆಲ್ ಅವ್ರು ಕೊಟ್ಟಿರುವಂತ affirmation, God is my unfailing supply and large sums of money come to me quickly under grace in perfect ways ಅಂತ. ಸೊ ಫ್ಲಾರೆನ್ಸ್ ಶಾವೆಲ್ ಅವರು ಗಾಡ್ನ ತುಂಬಾ ನಂಬ್ತಾ ಇದ್ರು. ಸೊ ಅದರಿಂದ ಅವ್ರು ಗಾಡ್ ಅಂತ ಹೇಳಿದ್ದಾರೆ. ಸೊ ನಿಮಗ್ ಗಾಡ್ ಅಂತ ಬೇಕಾಗಿಲ್ಲ ಅಂತಂದ್ರೆ ಯೂನಿವರ್ಸ್ ಅಂತ ಕೂಡ ಹೇಳ್ಬೋದು ನೀವು. ಯಾರನ್ನ ನೀವು ನಂಬ್ತೀರಾ ಅವರನ್ನ ಅಲ್ಲಿಗೆ ಆಡ್ ಮಾಡ್ಕೊಳ್ಬೋದು. ಸೊ ಇದೆಲ್ಲಾನು ತುಂಬಾ ಬ್ಯೂಟಿಫುಲ್ ಆಗಿರುವಂತ ಅಫರ್ಮೇಶನ್ಸ್. ನಾವು ಅದನ್ನ ಯೂಸ್ ಮಾಡ್ಕೊಂಡಾಗ ನಮ್ಮ ಜೀವನದಲ್ಲಿ ಸ್ಲೋ ಆಗಿ ಚೇಂಜಸ್ ಕಾಣಿಸಿದ್ರು ತುಂಬಾ ಪಾಸಿಟಿವ್ ಆಗಿರುವಂತ ಚೇಂಜಸ್ ಕಾಣ್ತಾ ಹೋಗುತ್ತೆ. ಸೊ ಇಷ್ಟು ರಿಚುವಲ್ಸ್ ತುಂಬಾ ಈಸಿ ಅಂಡ್ ಸಿಂಪಲ್ ಆಗಿರುವಂಥದ್ದು. ಸೊ ಅಂಥದ್ದನ್ನ ನಾನಿವತ್ತು ನಿಮ್ಗಳ ಜೊತೆ ಶೇರ್ ಮಾಡಿದ್ದೀನಿ. ನಾನು ನನ್ನ ವರ್ಕ್ಶಾಪ್ ಅಲ್ಲಿ ಇನ್ನೂ ಜಾಸ್ತಿ ಡೀಟೇಲ್ಡ್ ಆಗಿ ಇನ್ನೂ ಡಿಫ್ರೆಂಟ್ ಟೆಕ್ನಿಕ್ಸು, ರಿಚುವಲ್ಸು ಎಲ್ಲ ಹೇಳ್ಕೊಡ್ತೀನಿ. ಅದೆಲ್ಲ ಇಲ್ಲಿ ಹೇಳ್ಕೊಡಕ್ ಶುರು ಮಾಡಿದ್ರೆ ಅದು ತುಂಬಾ ಕಾಂಪ್ಲಿಕೇಟೆಡ್ ಆಗ್ಬಿಡುತ್ತೆ. ಸೊ ಸಿಂಪಲ್ ಆಗಿರುವಂತ ಟೆಕ್ನಿಕ್ಸು, ರಿಚುವಲ್ಸ್ನ ಹೇಳಿದ್ದೀನಿ. ಸೊ ಇದನ್ನೆಲ್ಲ ಎವ್ರಿ ಡೇ ನಾವು ಮಾಡ್ಬೇಕಾ ಅಂತ ಕೇಳೋದಾದ್ರೆ, ಎವ್ರಿ ಡೇ ಮಾಡ್ಬೇಕಾಗಿರುವಂಥದ್ದು ಗ್ರ್ಯಾಟಿಟ್ಯೂಡು, ಸ್ಕ್ರಿಪ್ಟಿಂಗು ನಿಮ್ಗೆ ದಿನ ಓದ್ಬೇಕಾಗಿರುವಂಥದ್ದು, ವಿಜುವಲೈಸೇಷನ್ ದಿನ ಮಾಡ್ಬೇಕಾಗಿರುವಂಥದ್ದು, ಆಮೇಲಿಂದ ಡಿಕ್ಲರೇಷನ್ ಡೈರಿನೂ ಎವ್ರಿ ಡೇ ನೀವು ಓದ್ಬೋದು, ಏನ್ ತೊಂದರೆ ಇಲ್ಲ. ಓದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಓದಿದ್ರು ಅದು ಕೂಡ ಆಗುತ್ತೆ. ಮೆಡಿಟೇಷನ್ ಮಾಡೋದು ತುಂಬಾ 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 ಇಂಪಾರ್ಟೆಂಟು. ಹೋಒಪೊನೊಪೊನೊ ಪ್ರೇಯರ್ ಅದು ಎವ್ರಿ ಡೇ ಮಾಡ್ಬೇಕಾಗಿರುವಂಥ, ಬ್ಲೆಸ್ಸಿಂಗ್ಸ್ ಕಳ್ಸೋದು ಎವ್ರಿ ಡೇ ಮಾಡೋಕ್ ಬೇಕಾಗಿರೋ ಅಂಥದ್ದು, ಅಫರ್ಮೇಷನ್ಸು ನಿಮಗೆ ಇಷ್ಟ ಇತ್ತು ಅಂತಂದ್ರೆ ಅದನ್ನು ಎವ್ರಿ ಡೇ ನೀವು ಮಾಡ್ಬೋದು. ಗೋಲ್ ಕಾರ್ಡು ಅದನ್ನ ಒಂದ್ಸಲ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಆ ಗೋಲ್ ನಿಮ್ದು ಫಿನಿಶ್ ಆದ್ಮೇಲಿಂದ ಇನ್ನೊಂದು ಗೋಲ್ ಕಾರ್ಡ್ ಮಾಡೋ ತನಕ ಆ ಗೋಲ್ ಕಾರ್ಡನ್ನೇ ಯೂಸ್ ಮಾಡಿ ನೀವು. ಸೊ ಇಷ್ಟು ಟೆಕ್ನಿಕ್ ಅನ್ನ ನೀವು ಮಾಡಿದ್ರೆ ಸಾಕು, ನಿಮ್ಮ ಇಡೀ ವರ್ಷ ನೋಡ್ತೀರಾ ಎಷ್ಟು ಬ್ಯೂಟಿಫುಲ್ ಆಗಿ ನೀವು ಹೇಗ್ ಅನ್ಕೊಂಡಿದ್ದೀರೋ ಹಾಗಾಗತ್ತೆ. ಬಟ್ ಯಾವಾಗ್ಲೂ ಅಂಡರ್ ಡಿವೈನ್ ಗ್ರೇಸ್ ಅಂತ ಹೇಳೋದನ್ನ ಮರಿಬೇಡಿ. ಆ ಯೂನಿವರ್ಸಿನ ಕೃಪೆಯಿಂದ ಅಂತ ಹೇಳೋದನ್ನ ಮರಿಬೇಡಿ. ಏನಾದ್ರೂ ನಿಮ್ ಜೀವನದಲ್ಲಿ ಇವಾಗ ಚೆನ್ನಾಗ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದ್ರಲ್ಲೂ ಏನೋ ಒಂದು ಬ್ಲೆಸ್ಸಿಂಗ್ಸ್ ಇದೆ ಅಂತ ಅನ್ಕೊಂಡು ಅದನ್ನ ಪಾಸಿಟಿವಿಟಿ ಆಗಿ ತಗೊಳ್ಳಿ. ಯಾಕಂದ್ರೆ ತುಂಬಾ ಜನದ್ದು ಇಮೇಲ್ ಬರತ್ತೆ, ಓ ನಮ್ಮ ಜೀವನದಲ್ಲಿ ಇವ್ರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ನನ್ಗೆ ರಿಲೇಶನ್ಶಿಪ್ ಚೆನ್ನಾಗಿಲ್ಲ, ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿ. ಸೊ ಎಲ್ಲದಕ್ಕೂ ಏನೋ ಒಂದು ಕಾರಣ ಇದೆ, ಆ ಡಿವೈನ್ಗೆ ಗೊತ್ತಿದೆ ಆ ಬಿಗ್ಗರ್ ಪಿಕ್ಚರ್ ಏನು ಅಂತ ಹೇಳಿ. ಸೊ ಈ ಮೂಮೆಂಟ್ಗೆ ನಿಮಗೆ ಅನಿಸ್ತಾ ಇರ್ಬೋದು ಎಷ್ಟು ಅನ್ಯಾಯ ಆಗ್ತಾ ಇದೆ ನನ್ನ ಜೀವನದಲ್ಲಿ, ಇದೆಲ್ಲ ಯಾಕೆ ನನ್ನ ಜೊತೆ ಮಾತ್ರ ಆಗತ್ತೆ ಅಂತ ಅನ್ಕೊಂಡೆಲ್ಲ ಇವಾಗ ಆ ನೆಗೆಟಿವಿಟಿ ಎಲ್ಲ ಅನ್ಸ್ತಾ ಇರ್ಬೋದು ಇವಾಗ ಅಟ್ the moment. So ಯಾವಾಗ ನೀವು 10 ವರ್ಷ ಆದ್ಮೇಲಿಂದ ನೋಡ್ತೀರಾ ಹಿಂದೆ ತಿರುಗಿ, ಅದೇ ಅನ್ಸತ್ತೆ ಅವಾಗ, ಅಯ್ಯೋ ಅದೇ ಬ್ಲೆಸ್ಸಿಂಗ್ಸ್ ಆಗಿತ್ತು ನನಗೆ, ನನ್ನ ಜೀವನದಲ್ಲಿ ಅದು ಆಗದೆ ಇದ್ದಿದ್ದೇ ತುಂಬಾ ಒಳ್ಳೇದಾಯ್ತು, ಇವತ್ತಿನ ದಿನ ನಾನು ಇಷ್ಟು ಚೆನ್ನಾಗಿದ್ದೀನಿ ನನ್ನ ಜೀವನದಲ್ಲಿ ಅಂತ. ಸೊ ಏನೇ ಒಂದು ಆಗ್ತಾ ಇದೆ ಅಂತಂದ್ರು ನಿಮ್ಮ ಜೀವನದಲ್ಲಿ ನೆಗೆಟಿವ್ ಆಗಿರುವಂಥದ್ದು, ಸೊ ಥಿಂಕ್ ಮಾಡಿ, ಯಾವುದೋ ಒಂದು ದೊಡ್ಡದಾಗಿ ಪಾಸಿಟಿವ್ ಆಗೋ ಅಂಥದ್ದು ನಿಮ್ಮ ಜೀವನದಲ್ಲಿ ಇದೆ ಅಂತ ನಂಬಿಕೆ ಇಟ್ಕೊಳ್ಳಿ. ಆ ಡಿವೈನ್ ಮೇಲೆ, ಆ ಯೂನಿವರ್ಸ್ ಮೇಲೆ, ಆ ದೇವ್ರ ಮೇಲೆ ನೀವು ನಂಬೋದಾದ್ರೆ, ಸೊ ನಂಬಿಕೆ ಇಟ್ಕೊಳ್ಳಿ, ಟ್ರಸ್ಟ್ ಮಾಡಿ, ಬಿಲೀವ್ ಮಾಡಿ. ಸೊ ಯೂನಿವರ್ಸ್ ನಿಮ್ಮ ಕೃಪೆಯಿಂದ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇರಿ. ಅಷ್ಟೇ ನೋಡ್ತೀರಾ ಎಷ್ಟು ಬ್ಯೂಟಿಫುಲ್ ಆಗಿ ನಿಮ್ಮಲ್ಲಿ ಒಳ್ಳೇದ್ ಮಾತ್ರನೇ ಆಗ್ತಾ ಹೋಗುತ್ತೆ ನಿಮ್ಮ ಜೀವನದಲ್ಲಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.